ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಜೆಪಿಯಿಂದ ಉಚ್ಚಾಟಿತಗೊಂಡಿರುವಂತಹ ks eshwarappa ಮತ್ತು basanagouda patil yatnal ಅವರನ್ನ ಮತ್ತೆ ಬಿಜೆಪಿಗೆ ತರುವಂತಹ ಪ್ರಯತ್ನಗಳು ನಡೀತಾ ಇದ್ದಾವೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದು ಬಹಳ ದಿನಗಳಿಂದ ನಡೀತಿರುವಂತಹ ಪ್ರಯತ್ನ ಈಗ ಸ್ವಲ್ಪ ಚುರುಕಾಗಿದೆ ಅಂತೇಳಿ ಗೊತ್ತಾಗ್ತಿದೆ. ಮತ್ತೆ ಅಷ್ಟೇ ಪ್ರಮಾಣದಲ್ಲಿ ಇವರಿಬ್ಬರನ್ನ ಬಿಜೆಪಿಗೆ ವಾಪಸ್ ಕರೆತರಲಿಕ್ಕೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಪುತ್ರ ಬಿ ವೈ ವಿಜಯೇಂದ್ರ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಈಗ ಯಾಕೆ ಯತ್ನಾಳ್ ಮತ್ತು ಈಶ್ವರಪ್ಪ ಅವರನ್ನ ಬಿಜೆಪಿಗೆ ಕರೆತರುವಂತಹ ಪ್ರಯತ್ನಕ್ಕೆ ಚಾಲನೆಯನ್ನ ಕೊಡಲಾಗಿದೆ ಅಥವಾ ಅದನ್ನ ತೀವ್ರಗೊಳಿಸಲಾಗಿದೆ? ಅದಕ್ಕೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಯಾವ ಕಾರಣಕ್ಕೋಸ್ಕರ ವಿರೋಧ ಮಾಡ್ತಿದ್ದಾರೆ, ಬಿಜೆಪಿಯಲ್ಲಿ ಏನ್ ನಡೀತಿದೆ ಅನ್ನುವಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇದು ಬಹಳ ಅಚ್ಚರಿಯ ಬೆಳವಣಿಗೆ. ಇಷ್ಟು ದಿನ ಈ ಥರದ ಬೆಳವಣಿಗೆಗಳು ಒಳೊಳಗೆ ಆಗ್ತಾ ಇದ್ವು. ಈಶ್ವರಪ್ಪ ಅವ್ರನ್ನ ವಾಪಸ್ ಕರ್ತರಬೇಕು, ಯತ್ನಾಳ್ ಅವರನ್ನ ಮತ್ತೆ ಬಿಜೆಪಿಗೆ ಕರೆತರಬೇಕು ಅನ್ನುವಂತಹ ಮಾತುಗಳು ಅಲ್ಲಲ್ಲಿ ಆಗಾಗ ಕೇಳಿ ಬರ್ತಾ ಇದ್ವು. ಆದ್ರೆ ಈಗ ಈ ಪ್ರಯತ್ನ ಬಹಳ ತೀವ್ರವಾಗಿ ನಡೀತಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಯಾಕೆ ಈಗ ತೀ ಇಷ್ಟೊಂದು ತೀವ್ರವಾಗಿ ನಡೀತಾ ಇದೆ? ಏನಾದ್ರೂ ಬೇರೆ ನಡೀತಿದೆಯಾ? ರಾಷ್ಟ್ರೀಯ ಬಿಜೆಪಿ ನಾಯಕರ ಲೆಕ್ಕಾಚಾರ ಬೇರೆ ಏನಾದ್ರೂ ಇದೆಯಾ? ಇಲ್ದಿದ್ರೆ ಈ ವಿಷಯವನ್ನ ಯಾಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಈಗ ಗಂಭೀರವಾಗಿ ಪರಿಗಣಿಸ್ತಾ ಇದ್ರು, ಮತ್ತೆ ಅವರನ್ನ ಬಿಜೆಪಿಗೆ ತರುವಂತ ಪ್ರಯತ್ನ ಯಾಕೆ ಈಗ ಫಾಸ್ಟ್ ಆಯ್ತು ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಅದು ಈ ರಾಜ್ಯ ಕಾಂಗ್ರೆಸ್ನಲ್ಲಿ ಏನು ಸ್ವಲ್ಪ ಈ ಕುರ್ಚಿ ಕಿತ್ತಾಟ ಎಲ್ಲ ನಡೀತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವರೆಲ್ಲ ಮಾ ವ್ಯಾಖ್ಯಾನ ಮಾಡ್ತಾರೆ, ಏನೋ ಸರ್ಕಾರನೇ ಹೋಗೇ ಬಿಡುತ್ತೆ, ಮಧ್ಯಂತರ ಚುನಾವಣೆ ಬಂದ್ಬಿಡುತ್ತೆ ಅಂತ. ನನ್ನ ಪ್ರಕಾರ ಆ ಲೆವೆಲ್ಗೆ ಹೋಗ್ಲಿಕ್ಕಿಲ್ಲ. ಇನ್ನೊಂದು, ಈಗಾಗಲೇ ಮೊನ್ನೆ ನಾನು ಸುದ್ದಿ ಕೂಡ ಮಾಡಿದ್ದೆ, ಏನಪ್ಪಾ ಅಂತಂದ್ರೆ ಜೆ ಡಿ ಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿಯವರು ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯ ಆಗಬೇಕು ಅಂತ ಅವ್ರಿಗೆ ಬಿಜೆಪಿಯ ಹೈಕಮಾಂಡ್ ಸೂಚನೆ ಕೊಟ್ಟಿರ್ಬೋದು, ಅದರಿಂದ ಅವರು ಆ ರೀತಿಯ ಸುಳಿವನ್ನು ಕೊಟ್ಟಿದ್ದಾರೆ ಅಂತೇಳಿ. ಸೊ ಈಗ ಯತ್ನಾಳ್ ಮತ್ತೆ ಈಶ್ವರಪ್ಪ ಅವ್ರನ್ನ ಕರೆತರುವಂತ ಪ್ರಯತ್ನವೂ ನಡೀತಿದೆ ಅಂದ್ರೆ ಬಿಜೆಪಿ ನನ್ನ ಪ್ರಕಾರ ಆಕ್ಷನ್ ಮೋಡ್ಗೆ ಬಂದಿದೆ. ಓಕೆ, ಚುನಾವಣಾ ತಯಾರಿಯನ್ನ ಆರಂಭಿಸಿದೆ. ಅದರ ಭಾಗವಾಗಿ ಏನೇನು ಕೆಲಸವನ್ನ ಮಾಡಬೇಕು ಅದನ್ನ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಕುಮಾರಸ್ವಾಮಿ ಅವ್ರಿಗೆ ಏನೋ ಸೂಚನೆ ಕೊಟ್ಟಿದ್ದಾರೆ, ಅವರೇನೋ ಮಾಡ್ತಿದ್ದಾರೆ. ಅದೇ ರೀತಿ ಒಂದು ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂಥ ಕೆಲಸ ಭಿನ್ನಮತದ ಶಮನ.
ಅದನ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತದೆ. ಅದರ ಜೊತೆ ಜೊತೆಗೆ ಹೀಗೆ ಯಾರು ಪಕ್ಷದಿಂದ ದೂರ ಆಗಿದ್ರು ಅಥವಾ ಪಕ್ಷವೇ ಅವರನ್ನು ಉಚ್ಚಾಟನೆ ಮಾಡಿತ್ತು ಅಂಥವ್ರನ್ನ ಮತ್ತೆ ಪಕ್ಷಕ್ಕೆ ಕರೆತರುವಂಥ ಪ್ರಯತ್ನವನ್ನ ನಡೆಸಲಾಗ್ತಾ ಇದೆ ಅಂತೇಳಿ ಗೊತ್ತಾಗ್ತಿದೆ. ಇದರಲ್ಲಿ ಯತ್ನಾಳ್ ಮತ್ತೆ ಈಶ್ವರಪ್ಪ ಯಾಕೆ ಮುಖ್ಯ ಅಂತಂದ್ರೆ, ಯತ್ನಾಳ್ ಅವರು ಏನೋ ಈ ಹಿಂದುತ್ವದ ಒಂದು ಫೇಸ್ ಅಂತೇಳಿ ಗುರುತಿಸ್ಕೊಂಡಿದ್ದಾರೆ. ಈಗ ರಾಜ್ಯ ಬಿಜೆಪಿಯಲ್ಲಿ ಅಷ್ಟು ಪ್ರಖರವಾಗಿ ಹಿಂದುತ್ವದ ಬಗ್ಗೆ ಮಾತನಾಡುವಂತಹ ಮತ್ತೊಬ್ಬ ನಾಯಕ ಇಲ್ಲ. ಈ ಸಿ ಟಿ ರವಿ ಮತ್ತು ಅವರು ಇವರು ಇದ್ದಾರೆ. ಫಾರ್ ಎಕ್ಸಾಂಪಲ್ ಹಿಂದೆ ಈ ಅನಂತಕುಮಾರ್ ಹೆಗಡೆ ಥರದವ್ರು ಇದ್ರು. ಈಗ ಹಿಂದುತ್ವದ ಬಗ್ಗೆ ಪ್ರಖರವಾಗಿ ಮಾತನಾಡುವಂಥವ್ರು ಮತ್ತು ಅವ್ರಿಗೊಂದು ಮಾಸ್ ಅಪಿಯರೆನ್ಸ್ ಕೂಡ ಇರಬೇಕಲ್ಲ, ಆ ಥರದ ನಾಯಕರು ಇಲ್ಲ. ಆ ಕಾರಣಕ್ಕೋಸ್ಕರ ಯತ್ನಾಳ್ ಅವ್ರನ್ನ ಕರ್ತರ್ಬೇಕು. ಅವರನ್ನ ಕರ್ತಂದ್ರೆ ಮುಂದಿನ ಚುನಾವಣೆಗೆ ಸಹಾಯ ಆಗುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಅವರನ್ನ ಮತ್ತೆ ವಾಪಸ್ ಕರೆತರುವಂಥ ಪ್ರಯತ್ನಗಳು ನಡೀತಿದ್ದಾವೆ ಅಂತೇಳಿ ಒಂದು ಮಾಹಿತಿ. ಇನ್ನು ಈಶ್ವರಪ್ಪ ಅವರ ವಿಷಯಕ್ಕೆ ಬಂದ್ರೆ, ಈಗ ನೋಡಿ, ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ಮುಂಚೂಣಿಯ ನಾಯಕ ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಿಂದುಳಿದ ವರ್ಗದ ನಾಯಕ. ಅದಕ್ಕೆ ಪ್ರತಿಯಾಗಿ ಬಿಜೆಪಿನಲ್ಲಿ ಹಿಂದುಳಿದ ವರ್ಗದ ನಾಯಕ ಯಾರು? ಹೇಳ್ಕೊಳ್ಳಿಕ್ಕೆ ಒಂದು ಹೆಸರಿಲ್ಲ. ಸೊ ಈ ಕಾರಣಕ್ಕೋಸ್ಕರ ಒಬ್ಬ ಹಿಂದುಳಿದ ವರ್ಗದ ನಾಯಕ ಬೇಕೇ ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷವನ್ನ, ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಎದುರಿಸ್ಬೇಕು ಅಂತಂದ್ರೆ, ಅಥವಾ ಸಣ್ಣ ಮಟ್ಟದ ಪರ್ಯಾಯ ಒಂದು ಫೇಸನ್ನ ಮುಂದೆ ಮಾಡಬೇಕು ಅನ್ನೋದಾದ್ರೆ, ಅದಕ್ಕೊಂದು ಈಗಾಗಲೇ ಗೊತ್ತಿರುವಂತಹ ಚಿರಪರಿಚಿತರಾಗಿರುವಂತಹ ಒ ಬಿ ಸಿ ಹಿಂದುಳಿದ ಜಾತಿಯ ನಾಯಕ ಬೇಕು ಅನ್ನುವ ಕಾರಣಕ್ಕೋಸ್ಕರ ಈಶ್ವರಪ್ಪ ಅವರನ್ನ ಮತ್ತೆ ಕರೆತರುವಂಥ ಪ್ರಯತ್ನಗಳು ನಡೀತಿದೆ ಅಂತೆ. ಇದು ಇವರಿಬ್ರು ಈ ಕಾರಣಕ್ಕೆ ಬೇಕು ಅಂತ ಒಂದು ತಂಡ ಕೆಲಸ ಮಾಡ್ತಿದೆ. ಆದ್ರೆ ನಾನು ಇಂಟ್ರಡಕ್ಷನ್ ಅಲ್ಲಿ ಹೇಳಿದ್ನಲ್ಲ, ಯಾವ ಕಾರಣಕ್ಕೂ ಯತ್ನಾಳ್ ಮತ್ತೆ ಈಶ್ವರಪ್ಪ ಪಕ್ಷಕ್ಕೆ ವಾಪಸ್ ಬರೋದು ಬೇಡ ಅನ್ನುವಂಥದ್ದು ಯಡಿಯೂರಪ್ಪ ಹಾಗೂ ಬಿ ವೈ ವಿಜಯೇಂದ್ರ ಅವರ ಖಚಿತ ಅಭಿಪ್ರಾಯ ಅಂತೆ. ಅದನ್ನ ಅವರು ಈಗಾಗಲೇ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ತಿಳಿಸಿದ್ದಾರೆ ಅಂತ ಕೂಡ ಗೊತ್ತಾಗ್ತಿದೆ. ಆದ್ರೆ ಅದು ಎಷ್ಟು ಮಟ್ಟಕ್ಕೆ ಕನ್ವಿನ್ಸ್ ಮಾಡಿದ್ದಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಅವರ ವಾದ ಏನು ಅಂತಂದ್ರೆ, ಯತ್ನಾಳ್ ಹಾದಿ ಬೀದಿಯಲ್ಲಿ ಬಿಜೆಪಿಯ ಆಂತರಿಕ ಕಲಹದ ಬಗ್ಗೆ ಮಾತನಾಡ್ತಿದ್ದಾರೆ, ಮತ್ತೆ ವೈಯಕ್ತಿಕವಾಗಿ ನಮ್ಮ ಕುಟುಂಬದ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಅವರ ವಾದ. ಅವರಿಂದಾಗಿ ಭಿನ್ನಮತೀಯ ಚಟುವಟಿಕೆಗಳು ಹೆಚ್ಚಾಗ್ತವೆ ಹೊರತು ಅದರಿಂದ ಪಕ್ಷಕ್ಕೆ ಯಾವುದೇ ರೀತಿಯಲ್ಲಿ ಪ್ರಯೋಜನ ಆಗಲ್ಲ. ಹಾಗಾಗಿ ಅವ್ರನ್ನ ಸೇರಿಸ್ಕೊಳ್ಳೋದು ಬೇಡ. ಹೆಂಗೂ ಈಗ ಅವ್ರನ್ನ ಉಚ್ಚಾಟನೆ ಮಾಡಿದೀವಿ. ಸೊ ಈಗ ಆಲ್ಟರ್ನೇಟಿವ್ ಆಗಿ ಬೇರೆ ಪಕ್ಷದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮಾಡೋಣ, ಅವ್ರನ್ನ ವಾಪಸ್ ಕರೆತರೋದು ಬೇಡ ಅಂತೇಳಿ ಅವರು ಹೇಳ್ತಿದಾರಂತೆ. ಈಶ್ವರಪ್ಪ ಅವ್ರ ವಿಷಯದಲ್ಲಿ ಅವರು ಅಂದರೆ ವೈಯಕ್ತಿಕವಾಗಿ ನಮ್ಮನ್ನ ಟಾರ್ಗೆಟ್ ಮಾಡಿದ್ರು, ಅವರಿಂದ ನಾವೇನು ನಿರೀಕ್ಷೆ ಮಾಡ್ತಿದ್ದೀವಿ ಹಿಂದುಳಿದ ವರ್ಗದ ಮತಗಳು, ಆ ಮತಗಳು ಬರಲ್ಲ. ಹಿಂದೆ ಕೂಡ ಅವರು ಹಿಂದುಳಿದ ಜಾತಿಯ ನಾಯಕ ಅಂತಲೇ ಬಿಂಬಿತರಾಗಿದ್ರು, ಅದರಿಂದ ಏನೂ ಪ್ರಯೋಜನ ಆಗಿರಲಿಲ್ಲ. ಈಗ ಕರೆತಂದ್ರೂ ಏನೂ ಪ್ರಯೋಜನ ಆಗಲ್ಲ. ಜೊತೆಗೆ ಅವರಿಗೀಗ ವಯಸ್ಸಾಗಿದೆ, ವಯಸ್ಸಾಗಿರೋದ್ರಿಂದ ರಾಜ್ಯ ಸುತ್ತಿ ಹಿಂದುಳಿದ ವರ್ಗಗಳನ್ನ, ಜಾತಿಗಳನ್ನ ಅಥವಾ ಅವರ ಕುರುಬ ಸಮುದಾಯವನ್ನ ಸಂಘಟಿಸೋದು ಅವರ ಕೈಯಲ್ಲಿ ಸಾಧ್ಯ ಆಗಲ್ಲ. ಮತ್ತೀಗ ಅವರಿಗೂ ಕೂಡ ವೈಯಕ್ತಿಕ ಹಿತಾಸಕ್ತಿ ಇದೆ. ಅವರ ಮಗ ಮಗನನ್ನ ರಾಜಕಾರಣದಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥದ್ದೇ ಮುಖ್ಯ ಉದ್ದೇಶವಾಗಿದೆ ಹೊರತು ಬಿ ಜೆ ಪಿಗೆ ಏನೋ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನುವಂಥ ಇರ್ಯಾದೆ ಅವರಲ್ಲಿ ಇಲ್ಲ. ಆ ಕಾರಣಕ್ಕೋಸ್ಕರ ಅವರು ಬೇಡ ಅಂತೇಳಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಹೇಳ್ತಿದ್ದಾರಂತೆ. ಇದರ ನಡುವೆ ಇದು ಬಿ ಜೆ ಪಿಯ ರಾಷ್ಟ್ರೀಯ ಮಟ್ಟದ ರಾಷ್ಟ್ರೀಯ ನಾಯಕರ ಮಟ್ಟದಲ್ಲಿ ನಡೀತಿರುವಂತಹ ಚರ್ಚೆಗಳಾಗಿರುವ ಕಾರಣಕ್ಕೋಸ್ಕರ, ಆರ್ ಎಸ್ ಎಸ್ ನಾಯಕರ ಮುಖಾಂತರ ನಡೀತಿರುವಂತಹ ಚರ್ಚೆಯಾಗಿರೋದ್ರಿಂದ ಇವೆಲ್ಲ ವಿರೋಧದ ನಡುವೆಯೂ ಕೂಡ ಯತ್ನಾಳ್ ಮತ್ತು ಈಶ್ವರಪ್ಪ ಅವರನ್ನ ಶೀಘ್ರದಲ್ಲೇ, ಶೀಘ್ರದಲ್ಲೇ ಮೀನ್ಸ್ ರಾಜಕಾರಣದಲ್ಲಿ ಶೀಘ್ರದಲ್ಲೇ ಅಂದ್ರೆ ಅದು ಎರಡು ಮೂರು ತಿಂಗಳು ಆಗ್ಬೋದು, ಮೂರ್ನಾಲ್ಕು ತಿಂಗಳು ಆಗ್ಬೋದು, ಮೂರ್ನಾಲ್ಕು ದಿನನೂ ಆಗ್ಬೋದು. ಒಟ್ಟಿನಲ್ಲಿ ಅವರನ್ನ ಕರೆತರುವಂಥ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಅವು ಕರೆತಂದೇ ಬಿಡ್ತಾರೆ ಮೂರ್ನಾಲ್ಕು ತಿಂಗಳಲ್ಲಿ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಈ ಅಪ್ಡೇಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.